ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯಲ್ಲಿ ಎಂಥವ್ರಿಗೂ ಕಣ್ಣೀರು ಬರುವಂಥ ಸುದ್ದಿ ಇದು, ತುಂಬ ರೋಮಾಂಚ ಆಗುವಂಥ ಸುದ್ದಿ ಇದು. ಯಾಕಂತ ಹೇಳಿದ್ರೆ ಏನು ತಪ್ಪು ಮಾಡದೆ ಆರಾಮಾಗಿ ತಮ್ಮ ಪಾಲಿಗೆ ತಾವು ಕಾರಲ್ಲಿ ಹೋಗುವಂಥವ್ರಿಗೆ ಇವ್ರದ್ದು ಏನೇ ರೀತಿಯ ತೊಂದರೆ ತಪ್ಪು ಇಲ್ಲದೆ ಇದ್ದಕ್ಕಿದ್ದಂತೆ ಯಾವುದೋ ಒಂದು ಲಾರಿ ಕಂಟೈನರ್ ಬಂದು ಇವ್ರ ಮೇಲೆ ಬೀಳ್ ಬಿದ್ದಿದೆ ಅಂದರೆ ಅದು ಯಾವ ರೀತಿಯ ಒಂದು ಇದು ಅನ್ಕೋಬೇಕು ಅಂತ ಹೇಳಿ ಅರ್ಥ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಯಾರೋ ಹೋಗ್ಬಿಟ್ಟು ತುಂಬ ವೇಗವಾಗಿ ಹೋಗಿ ಒಂದು ಡಿಕ್ಕಿ ಹೊಡೆಯೋದು ಒಂಥರ, ಇಲ್ಲ ಇವ್ರ ಕಾರ್ಗೆ ಬಂದು ವೇಗವಾಗಿ ಬಂದು ಡಿಕ್ಕಿ ಹೊಡೆಯೋದು ಒಂಥರ, ಆ ಥರನೇ ಅಲ್ಲ. ಅಂಥದ್ದು ಘಟನೆ ನಡೆದಿದ್ದು ಕಾರಲ್ಲಿರುವಂಥ ಆರು ಜನನ ಒಪ್ಪಚ್ಚಿಯಾಗಿರ್ತಾರೆ. ಸ್ನೇಹಿತರೆ, ಇವತ್ತು ಇವರು ಬೆಂಗಳೂರಿನ ಬೆಂಗಳೂರಿಂದ ತುಮಕೂರು ಮ ರಸ್ತೆ ಮಾರ್ಗದಲ್ಲಿ ನೆಲಮಂಗಲ ಹತ್ರ ಇವರು ಹೋಗುವ ಸಂದರ್ಭದಲ್ಲಿ ಇವರು ಇವರು ಬಂದುಬಿಟ್ಟು ಬೆಂಗಳೂರಿಂದ ತುಮಕೂರು ಕಡೆ ಹೋಗ್ತಿರ್ತಾರೆ. ಹೆದ್ದಾರಿಯಲ್ಲಿ ಆ ಕಡೆಯಿಂದ ತುಮಕೂರು ಕಡೆಯಿಂದ ಒಂದು ಕಂಟೈನರ್ ಬರ್ತಾ ಇರುತ್ತೆ. ಕಂಟೈನರು ಅದ್ರ ಪಾಡಿಗೆ ಬರ್ತಾ ಇರುತ್ತೆ, ಇದು ಇದ್ರ ಪಾಡಿಗೆ ಇದು ಹೋಗ್ತಾ ಇರುತ್ತೆ. ಆದರೆ ಕಂಟೈನರು ಏನು ಮಾಡ್ತಾರೆ ಅಂದರೆ ಹೋಗೋ ಸಂದರ್ಭದಲ್ಲಿ ಎರಡು ಕಾರ್ ನಿಲ್ಲಿಸಿರ್ತಾರೆ. ಆ ಕಾರ್ ನಿಲ್ಲಿಸಿರೋದನ್ನು ಸಡನ್ಲಿ ನೋಡ್ತಾರೆ. ಆ ಕಾರನ್ನು ಗು ಏನು ಹೊಡಿಬೇಕಾಗುತ್ತೆ, ಅದನ್ನು ಓವರ್ಟೇಕ್ ಮಾಡಿಕೊಂಡು ಓ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಡನ್ಲಿ ನಿಲ್ಲಿಸಿರ್ತಾರೆ ಆ ಕಾರು. ಅದನ್ನು ಓವರ್ಟೇಕ್ ಮಾಡೋಕ್ಕೆ ಹೋಗ್ಬಿಟ್ಟು ರೈಟ್ಗೆ ಎಳಿತಾನೆ. ಸ್ಟೇರಿಂಗ್ ರೈಟ್ಗೆ ಇಳಿದ ತಕ್ಷಣ ಆ ಕಂಟೈನರ್ದು ಒಂಥರ ಕಂಟ್ರೋಲ್ ತಪ್ಪೋಗ್ಬಿಟ್ಟು ಡಿವೈಡರ್ಗೆ ಹೊಡೆದು, ಡಿವೈಡರ್ ಹೊಡೆದು ಆ ಕಡೆಗೆ ಹೋಗಿ ರೈಟ್ ಸೈಡ್ಗೆ ಹೋಗ್ಬಿಟ್ಟು ಇನ್ನೊಂದು ಕಾರ್ಗೆ ಗುದ್ದುಬಿಟ್ಟು ಆ ಕಾರ್ ಹಿಂದೆ ಬರುವಂತಹ ಆ ಲಾರಿ ಹಿಂದೆಗೆ ಬರುವಂತಹ ಕಾರ್ಗಳು ಹೊಡೆದು ಕಾರ್ ಮೇಲೆ ಬೀಳುತ್ತೆ. ಇದು ಘಟನೆ ನಡೀತಿರೋದು. ಅಂದರೆ ಇತ್ತ ತುಮಕೂರು ಕಡೆಯಿಂದ ಬೆಂಗಳೂರು ಕಡೆ ಹೋಗ್ತಿರ್ತಾನೆ ಕಂಟೈನರು, ಸಡನ್ಲಿ ಎರಡು ಕಾರ್ ರಸ್ತೆಯಲ್ಲಿ ನಿಲ್ಲಿಸಿರ್ತಾರೆ. ಅದಕ್ಕೆ ಇನ್ನೇನು ಗುದ್ದಬೇಕು, ಅದನ್ನು ತಪ್ಸಕ್ಕೆ ಹೋಗಿದ್ದಾನೆ. ಅದನ್ನು ತ ಅದಕ್ಕೆ ಹೊಡೆದಿದ್ರು ಸಮಸ್ಯೆ ಆಗ್ತಿರಲಿಲ್ಲ. ಖಾಲಿ ಕಾರ್ ಖಾಲಿ ಕಾರ್ ನಿಲ್ಲಿಸಿರ್ತಾರೆ, ಅದನ್ನು ತಪ್ಸಕ್ಕೆ ಹೋಗಿ ರೈಟಲ್ಲಿ ಎಳ್ದಿದ್ದಾನೆ ಸ್ಟೇರಿಂಗ್. ಸ್ಟೇರಿಂಗ್ ಯಾವಾಗ ರೈಟ್ಗೆ ಎಳೆದ್ರು ಡಿವೈಡರ್ಗೆ ಗುದ್ದಿ ರೈಟ್ ಸೈಡಲ್ಲಿ ಹೋಗುವಂತಹ ಲಾರಿಗೆ ಹೊಡೆದು ಯಾವಾಗ ಲಾರಿಗೆ ಹೊಡೆದ್ನೋ ಲಾರಿ ಹಿಂದೆ ಇದ್ದಂತಹ ಕಾರ್ ಮೇಲೆ ಬಿದ್ದಿರುತ್ತೆ ಈ ಕಂಟೈನರ್. ಆ ಬಿದ್ದಿದ ತಕ್ಷಣ ಆ ಕಾರಲ್ಲಿರುವಂತಹ ಆರು ಜನನು, ನಾಲ್ಕು ಜನ ದೊಡ್ಡವರು, ಇಬ್ಬರು ಚಿಕ್ಕ ಮಕ್ಕಳು, ಟೋಟಲಿ ಆರು ಜನನು ಅರ್ಧ ಸ್ಪಾಟಲ್ಲೇ ಡೆತ್ ಆಗ್ತಾರೆ. ಅಪ್ಪಚ್ಚಿ ಆಗಿಬಿಟ್ಟಿದ್ದಾರೆ, ಏನೂ ಇಲ್ಲ ಅವರು. ಸ್ನೇಹಿತರೆ, ಇವರು ವಿಜಯಪುರ ಮೂಲದವರು. ಅವರು ಇವರು ಬೆಂಗಳೂರಿಂದ ವಿಜಯಪುರಕ್ಕೆ ಹೊರಡ್ತಾ ಇರ್ತಾರೆ. ಈತ ಕಾರಲ್ಲಿ ಇರುವಂತಹ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾನೆ. ಈತನೇ ಒಂದು ಕಂಪ್ನಿ ಮಾಡಿರ್ತಾನೆ ಬೆಂಗಳೂರಲ್ಲಿ. ನೂರಾರು ಜನಕ್ಕೆ ಕೆಲಸ ಕೊಡ್ತಾ ಇರ್ತಾನೆ, ಕೊಟ್ಟಿರ್ತಾನೆ. ಈ ಹಿಂದೆನೇ ಈತ ಪೂನಾದಲ್ಲಿ ಒಂದು ಬ್ರ್ಯಾಂಚ್ ಮಾಡಿರ್ತಾನೆ. ಇನ್ನು ತಂದೆ ತಾಯಿಗೆ ನೋಡ್ಕೊಂಬರೋಕ್ಕೆ ಅಂಥೇಳಿ ವಿಜಯಪುರಕ್ಕೆ ಹೋಗ್ತಾ ಇರ್ತಾರೆ. ಈ ಕಾರ್ ಬೇರೆ ಈ ನಡುವೆನೇ ತೊಗೊಂಡಿರ್ ಒಂದೂವರೆ ಕೋಟಿ ಕಾ ಇಟ್ಟು ಕಾರ್ ತೊಗೊಂಡಿರ್ತಾರೆ. ಇದು ಎಲ್ಲ ಅಪಘಾತಗಳಿಂದ ಬಚಾವ್ ಮಾಡುತ್ತೆ ಅಂಥೇಳಿ ಈ ಕಾರ್ ಒಂದೂವರೆ ಕೋಟಿ ಇಟ್ಟು ಈ ಕಾರ್ ತೊಗೊಂಡಿರ್ತಾರೆ. ನೋಡಿ, ಆ ಕಾರ್ ಮೇಲೇ ಈ ಥರ ಮಾಮೂಲಿ ಅಪಘಾತಗಳಾದರೆ ಏನಾಗ್ತಿರ್ಲಿಲ್ಲ. ಕಂಟೈನರೇ ಬಂದು ಬಿತ್ತು ಅಂದರೆ ಇವರ ಅದೃಷ್ಟ ಹೇಗಿರಬೇಕಂತ ಇಂಥವ್ರು ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಇವ್ರ ಪಾಡಿಗೆ ಇವರು ಹೋಗ್ತಾ ಇರ್ತಾರೆ ಸರಿಯಾದ ರೀತಿಯಲ್ಲಿ. ಯಾವ ಕಡೆ ರೈಟ್ ಸೈಡಲ್ಲಿ ಬರುವಂಥ, ಅದು ರಸ್ತೆ ಆ ಕಡೆ ಬರುವಂತಹ ಒಂದು ಕಂಟೈನರ್ ಬಂದು ಇವ್ರ ಕಾರ್ ಮೇಲೇ ಬೀಳಬೇಕಾದ್ರೆ ದೇವರು ಇವ್ರ ಪ್ರಾಣ ಯಾವ ರೀತಿ ತೆಗೆದಿದ್ದಾರೆ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಸಾವನ್ನೋದು ಹೇಗೆ ಬರುತ್ತೋ, ಯಾರ ಕಡೆಯಿಂದ ಬರುತ್ತೋ, ಎಲ್ಲಿಂದ ಬರುತ್ತೋ, ಮೇಲ್ಗಡೆಯಿಂದ ಬರುತ್ತೋ, ಸೈಡಿಂದ ಬರುತ್ತೋ ಅಂಥೇಳಿ ಗೊತ್ತಾಗಲ್ಲ ಅಂತ. ನೋಡಿ, ಆ ರೀತಿ ಇವ್ರಿಗೆ ರೈಟ್ ಸೈಡಿಂದನೇ ಬಂದು ಇವ್ರ ಮೇಲೆ ಬಿದ್ದಿದೆ ಅಂತ ಹೇಳಿದ್ರೆ ಇವರ ಅದೃಷ್ಟ ಇವತ್ತು ಅಷ್ಟೇ ಅಂತ ಹೇಳಿ ಹೇಳಬೇಕು. ತುಂಬ ನೋವು ತರುವಂತಹ ವಿಷಯ ಇದು. ನೂರಾರು ಜನಕ್ಕೆ ಕೆಲಸ ಕೊಟ್ಕೊಂಡು ಬೆಂಗಳೂರಲ್ಲಿ ಒಂದು ಕಂಪ್ನಿ ಮಾಡಿರ್ತಾನೆ, ಪುಣೆದಲ್ಲಿ ಒಂದು ಮಾಡಿರ್ತಾರೆ. ಹೆಂಡತಿ ಮಕ್ಕಳ ಜೊತೆ ಹೋಗುವ ಸಂದರ್ಭದಲ್ಲಿ ಈ ರೀತಿಯಾಗಿದೆ ಅಂದರೆ ಅದಕ್ಕೆ ಹೇಳೋದು ಸುಮ್ ನೋಡಿ, ಇವರೇ ಆದರೂ ಪೇರೆಂಟ್ಸ್ ನೋಡ್ಕೊಂಡು ಬರೋಕ್ಕೆ ಹೋಗ್ತಿರ್ತಾರೆ. ಆದರೆ ಈಗಿನ ತ ಕಾಲದಲ್ಲಿ ಅಂದರೆ ನಾವು ಕರೆಕ್ಟಾಗಿ ಡ್ರೈವಿಂಗ್ ಮಾಡಿದ್ರು ಕೂಡ ಎದುರುಗಡೆ ಬರೋರು ಕರೆಕ್ಟಾಗಿ ಇದ್ದಾರಾ ಇಲ್ವ ಅಂತ ನಮ್ಮ ಪ್ರಾಣ ಅವ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಒಂದು ಹೈವೇ ರೋಡಲ್ಲಿ, ಒಂದು ರೋಡಲ್ಲಿ ಹೋಗ್ತಾ ಇದೀವಿ ಅಂದರೆ ನಮ್ಮ ಪ್ರಾಣ ಕೇವಲ ನಮ್ಮ, ಇದು ಪ್ರತಿಯೊಬ್ಬರು ಒಂದು ಯೋಚನೆ ಮಾಡುವಂಥ ವಿಷಯ ಇದು, ಅರ್ಥ ಮಾಡ್ಕೊಳ್ಳಿ. ಇದು ನಾವು ಪ್ರತಿಯೊಬ್ಬರು ಬುದ್ಧಿ ಪಾಠ ಕಲಿಯುವಂತಹ ವಿಷಯ ಈ ಸುದ್ದಿ. ಪ್ರತಿಯೊಬ್ಬರು ನನಗೆ ಚೆನ್ನಾಗಿ ಡ್ರೈವಿಂಗ್ ಬರುತ್ತೆ, ನಾನು ಚೆನ್ನಾಗಿರ್ತೀನಿ, ಏನು ಪರವಾಗಿಲ್ಲ ಪರವಾಗಿಲ್ಲ ಅಂಥೇಳಿ ಸುಮ್ಮ ಸುಮ್ಮನೆ ಕೆಲಸ ಇಲ್ಲ ಅಂತ ಆಚೆ ಕಾಫಿ ಕುಡಿಯೋಕ್ಕಂತ ಎರಡೆರಡು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಹೋಗೋದು, ಆ ಊರಲ್ಲಿ ಊಟ ಸಿಗುತ್ತೆ ಅಂತ ಹೋಗೋದು, ಏನೋ ಪ್ರವಾಸಿ ತಾಣ ಇದೆ ಅಂತ ಸುಮ್ಮನೆ ಸುಮ್ಮನೆ ಹೋಗ್ತೀರಾ. ನೋಡಿ, ರಸ್ತೆಗೆ ಹೋಗಿದ್ದೀವಿ ಅಂದರೆ ಏ ನಾನು ಚೆನ್ನಾಗಿ ಡ್ರೈವಿಂಗ್ ಮಾಡ್ತೀನಿ, ನಾನು ಚೆನ್ನಾಗಿ ಏನೂ ಆಗಲ್ಲ ಅಂತ ಅಲ್ಲ. ಇವತ್ತು ರಸ್ತೆಯಲ್ಲಿ ಹೋಗೋರು ಅವ್ರ ಪ್ರಾಣ ಕೂಡ ಬೇರೆ ಯಾವುದೋ ವಾಹನದಿಂದ ಬರ್ತಾ ಇರ್ತಾರೆ, ಬೇರೆಯವ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ ಅಂತೇಳಿ ಇದು ಒಂದು ಸುದ್ದಿ, ಒಂದು ಪಾಠ ಮಾಡುವಂಥ ಸುದ್ದಿ ಇದು ಅಂತ ಮಾಡ್ಕೊಳ್ಳಿ. ರೋಡ್ಗೆ ಇಳ್ದಿದ್ದೀವಿ ಅಂದರೆ ರೋಡಲ್ಲಿ ಬೈಕಲ್ಲಾಗಲಿ ಹೋಗಿ, ಇಲ್ಲ ಕಾರಲ್ಲಾದರೂ ಹೋಗಿ, ಆದರೆ ನಮ್ಮ ಜೀವ ಕೇವಲ ನಮ್ಮ ಮೇಲೆ ಡಿಪೆಂಡ್ ಆಗಿರಲ್ಲ. ಬದಲಾಗಿ ಎದುರುಗಡೆ ಬರೋರು, ಪಕ್ಕ ಅಕ್ಕಪಕ್ಕದವ್ರು ಬರೋರು ಕೂಡ ಎಲ್ಬೋರ್ಡ್ಗಳಾಗಿದ್ದರೆ, ಇಲ್ಲ ಅವರೇನಾದರೂ ದಾರಿ ತಪ್ಪಿದರೆ, ಇಲ್ಲ ಏನಾದರೂ ಒಂದು ಅಪಘಾತಗಳ ಥರ ಆಗೋ ಥರ ಇದ್ದರೆ ಇದು ನಮ್ಮ ಮೇಲೇನೂ ಬರುತ್ತೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಬೇಕಾಗಿದೆ. ನೋಡಿ, ಇವ್ರದ್ದು ಇವರು ಅಯ್ಯೋ ಅಂತ ಅನಿಸುತ್ತೆ ಇವ್ರು ನೋಡಿದರೆ. ಪಾಪ ಹೊಸ ಕಾರ್ ಬೇರೆ, ಇವ್ರ ಪಾಡಿಗೆ ಇವರು ಒಂದು ಕಡೆ ಒಂದೇ ಟ್ರ್ಯಾಕಲ್ಲಿ ಹೋಗ್ತಿರ್ತಾರೆ. ತುಂಬ ನೋವು ತರುವಂಥ ವಿಷಯ ಇದು. ಒಂದೇ ಸ್ಪಾಟ್ ಆರು ಜನನೂ ಅಸಲು ತೆಗಿಯೋಕ್ಕೂ ಆಗಲ್ಲ, ಏನೂ ಆಗಲ್ಲ. ಆ ರೀತಿ ಕಂಟೈನರ್ ಇವ್ರ ಇವ್ರ ಕಾರ್ ಮೇಲೆ ಬಿದ್ದಿದೆ ಅಂದರೆ ಹೋಗೋರು, ಹೈವೇಗಳಲ್ಲಿ ಹೋಗೋರು ತುಂಬ ಎಚ್ಚರ ವಹಿಸಬೇಕು. ಏನು ಎಚ್ಚರ ವಹಿಸಿದ್ರೂ ಪ್ರಾಣ ಅನ್ನೋದು ಹೋದರೆ ಅಷ್ಟೇ, ಮುಗೀತು. ಇದಕ್ಕೇನು ಮಾಡ್ಬೇಕು ಹೇಳಿ, ಸೇವ್ ಮಾಡಬೇಕಾದ್ರೆ ಅಷ್ಟೇ, ಆದಷ್ಟು ಪ್ರಯಾಣಗಳನ್ನು ಕಡಿಮೆ ಮಾಡಬೇಕು. ಸುಮ್ಮ ಸುಮ್ಮನೆ ಪ್ರಯಾಣಗಳು ಮಾಡಬೇಡಿ ಅಂತ ಈ ಸುದ್ದಿಯ ಸಂದೇಶ ಅಷ್ಟೇ. ಈ ಸುದ್ದಿಯ ಸಂದೇಶನೇ ಸುಮ್ಮ ಸುಮ್ಮನೆ ಪ್ರಯಾಣಗಳು ಮಾಡೋದು, ಸುಮ್ಮ ಸುಮ್ಮನೆ ರಸ್ತೆಗಳಿಗೆ ಹೋದರೆ ಯಾವ ರೀತಿ ಹೆಂಗೆ ಬರುತ್ತೋ ಹೇಳೋಕ್ಕಾಗಲ್ಲ. ಯಾಕಂದರೆ ನೂರಾರು ವಾಹನಗಳು ಹೋಗ್ತಾ ಇರ್ತವೆ. ಇದೇ ರೀತಿ ಸುಮಾರು ಅಪಘಾತಗಳಾಗಿದ್ದಾವೆ. ಯಾರೋ ಒಬ್ರು ಪಂಚರ್, ಗಾಡಿ ಪಂಚರ್, ಕಾರ್ ಪಂಚರ್ ಅಂತ ಪಂಚರ್ ಹಾಕ್ಕೊಂಡು ಸೈಡಲ್ಲಿ ಹಾಕ್ತಾ ಇರ್ತಾನೆ. ಆ ಕಡೆ ಯಾರೋ ಫಾಸ್ಟಾಗಿ ಬಂದು ಒಂದು ಲೇಡಿ, ಅದು ನೋಡಿದ್ದೀನಿ ನಾನು, ನೂರಿಪ್ಪತ್ತು ಕಿಲೋಮೀಟ್ರ್ ಫಾಸ್ಟಲ್ಲಿ ಬಂದು ಆ ಕಡೆಯಿಂದ ಈ ಕಡೆ ಬಂದು ಈ ಪಂಚರ್ ಹಾಕ್ತಾ ಇರ್ತಾನೆ. ಅವ್ನು ಬಂದು ಗುದ್ದುಬಿಟ್ಟು ಅವನ ಸ್ಪಾಟಲ್ಲಿ ಚಿಕಿಲ್ಸ್ಕೊಂಡ್ಬಿಡ್ತಾನೆ, ಒಳಗಡೆ ತೂರ್ಕೊಂಡ್ಬಿಡ್ತಾನೆ. ಎಂಥ ಎಂಥ ಅಪಘಾತಗಳಾಗ್ತವೆ ಅಂದರೆ, ಇವತ್ತು ರಸ್ತೆ ಪಕ್ಕದಲ್ಲಿ ಪಂಚರ್ ಹಾಕೋದು ಕಷ್ಟ, ಹೈವೇಗಳಲ್ಲಿ ನಡ್ಕೊಂಡು ಹೋಗೋದು ತುಂಬ ಕಷ್ಟ. ಹೈವೇಯಿಂದ ದೂರ ಇರೋದು ತುಂಬ ಒಳ್ಳೇದನ್ಸುತ್ತೆ. ಅದಕ್ಕೆ ನಮ್ಮೂರಲ್ಲಿ ಕೆಲವರು ಸಹ ಹೇಳ್ತಾರೆ, ಕೆಲವರು ನಮ್ಮ ಏರಿಯಾದಲ್ಲಿ ಸೆಟ್ರುಗಳಿದ್ದಾರೆ, ಅವರು ಊರು ಬಿಟ್ಟೇ ಹೋಗಲ್ಲ. ಅವರು ಅಷ್ಟು ಕೋಟಿಗಳು ಸಂಪಾದನೆ ಮಾಡಿದ್ರು ಒಂದು ಕಾರು ತೊಗೊಳಲ್ಲ. ಎಷ್ಟು ಸಂತೋಷ ಆದರೂ ಮನೆಯಲ್ಲೇ ಸಂತೋಷ ಪಡೀತಾರೆ, ಊರ ಅದು ಇದ್ದ ಊರಲ್ಲೇ ಸಂತೋಷ ಪಡ್ತಾರೆ ಹೊರತು ಸಂತೋಷಕ್ಕಾಗಿ ಬೇರೆ ಊರುಗಳಿಗೆ ಹೋಗಲ್ಲ ಪ್ರವಾಸಗಳಿಗೆ. ಮತ್ತು ದೇವ್ರ ದರ್ಶನಗಳಂಥೇಳಿ ಬೇರೆ ಊರುಗಳಿಗೆ ಹೋಗಲ್ಲ. ಇದ್ದ ಅದು ಏರಿಯಾದಲ್ಲೇ, ಇದ್ದ ಏರಿಯಾದಲ್ಲೇ ಪೂಜೆಗಳು ಮಾಡ್ತಾರೆ. ಇದ್ದೇ ಏರಿಯಾದಲ್ಲಿ ಏನೇನು ನೋಡೋದಿದೆ ನೋಡ್ತಾರೆ. ಬೇಕಾದ್ರೆ ಟಿ ವಿನಲ್ಲಿ ದೊಡ್ಡ ಎಲ್ ಇ ಡಿ ಹಾಕೊಂಡು ಮನೆಯಲ್ಲಿ ಈ ಅಂತ ನಕ್ಕೊಂಡು ಎಲ್ ಇ ಡಿನಲ್ಲಿ ನೋಡ್ತಾರೆ. ಬುದ್ಧಿವಂತರ ಲಕ್ಷಣಗಳು ಅನ್ಬೇಕು, ಇವರನ್ನು ನೋಡಿ ಪಾಠ ಕಲಿಬೇಕು ಪ್ರತಿಯೊಬ್ಬರು ಅಂತ ಅನಿಸುತ್ತೆ ಒಂದೊಂದು ಸಂದರ್ಭದಲ್ಲಿ. ಆ ರೀತಿ ಇರ್ತಾರೆ. ದಯಮಾಡಿ ನೀವು ಕೂಡ ಅನವಶ್ಯಕತೆಯಾಗಿ ಆಚೆ ಓಡಾಡಬೇಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.